ಸಿನಿಮಾದ ಟೈಟಲ್ ನೋಡ್ಕೊಂಡ್ಬಿಡೋಣ ಪ್ಲೀಸ್, ದಯವಿಟ್ಟು.
ಸ್ಪೆಷಲ್ ಆಗಿ ತುಂಬ ವಿಶೇಷವಾಗಿ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಬನ್ನಿ ಮಾತಾಡ್ಸೋಣ. ಸರ್, ಮೊದಲಾಗಿ happy birthday sir.
Thank you.
ಈ ಬರ್ತ್ಡೇ ತುಂಬ ತುಂಬಾ ಸ್ಪೆಷಲ್ ಅಂತ ನಂಗೆ ಫೀಲ್ ಆಗ್ತದೆ. ಯಾಕೆಂದರೆ ಒಂದು ಕಡೆ ಬಘೀರ ಇದೆ, ಮತ್ತೊಂದು cinema ಅನೌನ್ಸ್ ಆಗಿದೆ, ತುಂಬ ವರ್ಷಗಳ ನಂತರ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ಕೊಂಡಿರುವಂಥದ್ದು.
ಹೌದು, ಒಂದು ಮಿಕ್ಸ್ಡ್ ಫೀಲಿಂಗ್, ತುಂಬ ಮಿಕ್ಸ್ಡ್ ಫೀಲಿಂಗ್ ಇದೆ. ಈ ಸತಿ ಬರ್ಡೇ ಈ ಥರ ಸೆಲೆಬ್ರೇಷನ್ ಯಾವುದೇ ಪ್ಲ್ಯಾನ್ಸ್ ಇರಲಿಲ್ಲ. ಬಟ್ ನಾನು ಹೇಳ್ದಾಗೆ ಅಭಿಮಾನಿಗಳು ಭಾಳ ಹಠವಾದಿಗಳು, ಬಹಳ ಹಠ ಮಾಡ್ತಾರೆ. ಹಠ ಮಾಡೋದ್ಕಿಂತ ಅದ್ರಲ್ಲಿ ಭಾಳ ಪ್ರೀತಿ ಕಾಣುತ್ತೆ. ಆ ಪ್ರೀತಿಗೆ ನಾವು ಸರೆಂಡರ್ ಆಗ್ಬಿಡ್ಬೇಕು. ಸೊ ಹಾಗಾಗಿ ನಾನು ಸರೆಂಡರ್ ಆದೆ. ಅವ್ರ ಮಾತಂತೆ, ಅವರ ಆಜ್ಞೆಯಂತೆ, ಅವರ ಆಜ್ಞೆಗಳಂತೆಯೇ ಇವತ್ತು ನಡೀತಾ ಇರೋದು. ಇವತ್ತೇನೇ ಇವತ್ತು ಎಲ್ಲ ಸೇರಿರ್ಬೋದು, ನಾವು ಮೀಟ್ ಮಾಡ್ತಿರ್ಬೋದು, ನಿಮ್ಮನ್ನೆಲ್ಲ ನಾನು ಸೇರಿದ್ರೆ ನಮ್ಮ ಅಭಿಮಾನಿಗಳೇ ಕಾರಣ.
ಬಘೀರ ಟೀಸರ್ ನೋಡಿದೆ, really swag, actually mind blowing ಅಂತ ನಂಗೆ ಫೀಲ್ ಆಯಿತು. ಸೊ ಬಘೀರ ಸ್ಪೆಷಲ್ ಆಗಿ ಮಾತಾಡೋದಾದರೆ ಇವತ್ತ ಒಂದು ಒಳ್ಳೆ ಗಿಫ್ಟ್ ಕೊಟ್ಟಿದ್ದೀರಾ.
ನಮ್ಮ ಕಡೆಯಿಂದ ನಾಲ್ಕು ವರ್ಷ ಬೇರೆ ಆಗೋಗಿತ್ತಲ್ಲ, ತುಂಬ ಬೈಕತ್ತಾ ಇದ್ರು ನಮ್ಮನ್ನ, ಸೆಲೆಬ್ರೇಷನ್ ಬೇರೆ ಮಾಡಿಲ್ಲ ಅಂತ. ಕರೆಕ್ಟ್ ಕರೆಕ್ಟ್ ಟೈಮ್ಗೆಲ್ಲ ಕೂಡ್ ಬಂತು. ಹೊಂಬಾಳೆ films, ಆಮೇಲೆ ಡೈರೆಕ್ಟ್ ಸೂರ್ಯ ಅವರ ನಿರ್ದೇಶನದ ಬಘೀರ, ನಮ್ಮ ಪ್ರಶಾಂತ್ ನೀಲ್ ಅವರ ಸ್ಕ್ರಿಪ್ಟ್ ಬೇರೆ, ಒಂದು ಕರೆಕ್ಟ್ ಟೈಮಿಗೆ ಮ್ಯಾಚ್ ಆಯಿತು ಎಲ್ಲ. ಒಂದು ಭಾಳ ಕಷ್ಟಪಟ್ಟಿದ್ದಾರೆ ಟೆಕ್ನಿಷಿಯನ್ಸ್ ಈ ಒಂದು ಟೀಸರ್ನ ರೆಡಿ ಮಾಡಿಕೊಡೋಕ್ಕೆ. ಸೊ ಅವ್ರಿಗೆಲ್ಲ thanks ಹೇಳ್ತೀನಿ, ನಮ್ಮ ಎಲ್ಲ ಟೆಕ್ನಿಷಿಯನ್ಸ್ಗೂ. So I think I should thank them ಇದು ಒಂದು ಒಳ್ಳೆ ಟೀಸರ್ ಕೊಟ್ಟಿದ್ದಕ್ಕೆ. ಕೊಟ್ಟ ಮೇಲೆ ಇದನ್ನೆಲ್ಲ ಮೆಚ್ಕೊಂಡಿರೋಂಥ ನಮ್ಮ ಆಡಿಯನ್ಸ್ಗೆ ಅವ್ರ ಕಾಲ್ನ ಮುಟ್ ಇಲ್ಲ ನಮಸ್ಕಾರ ಹೊಡಿಬೇಕಂತ ಅನ್ಸುತ್ತೆ.
ಮತ್ತೊಂದು ಖುಷಿ ವಿಚಾರ ಅಂತಂದರೆ, ಸಿ ಒಂದು ಕಂಪ್ಲೇಂಟ್ ಇದ್ದೇ ಇತ್ತು, ಒಂದು cinema ತುಂಬ ಟೈಮ್ ತೊಗೊಳ್ತಾರೆ, ಎರಡು ವರ್ಷ ಮೂರು ವರ್ಷ ಬರೋದೇ ಇಲ್ಲ, ಈಗ ನಾಲ್ಕು ವರ್ಷ ತೊಗೊಂಡ್ರು ಅಂತ ಇದ್ರು. ಬಟ್ ಬರ್ತಡೆಗೆ ಮತ್ತೊಂದು ಅದ್ಭುತ ಗಿಫ್ಟ್ ಕೊಟ್ಟಿದ್ದೀರಾ, ಪೋಸ್ಟರ್ ಕೂಡ ಅದ್ಭುತವಾಗಿದೆ ಸರ್.
ಅದೇ ಸರ್, ಒಳ್ಳೆ ಟೀಮು ಸರ್, ಎಲ್ಲ ಪುಣ್ಯ ಮಾಡಿದ್ದೀನಿ ಸರ್. ಒಳ್ಳೊಳ್ಳೆ ಟೀಮು, ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ ಇದ್ದಾರೆ. ಅವರು ಭಾಳ ಕಷ್ಟಪಡ್ತಾರೆ ಇದನ್ನೆಲ್ಲ ಔಟ್ಪುಟ್ ತೆಗಿಯೋಕ್ಕೆ. ಸೊ ಒಳ್ಳೇದಾಗಲಿ ಸರ್, ನಿಮಗೆಲ್ಲ ಇಷ್ಟ ಆದರೆ ನನಗೆ ಇಷ್ಟ ಆದಂಗೆ. ಸೊ I thank everybody, ಯಾರ್ಯಾರು ಇದಕ್ಕೆ ಎಫರ್ಟ್ ಹಾಕಿದಾರೋ, ಯಾರ್ಯಾರು ಇದಕ್ಕೆ ಪ್ರೀತಿ ಕೊಡ್ತಾ ಇದ್ದಾರೋ ಎಲ್ರಿಗೂ.
ಓಕೆ, ಬಘೀರ ಬಗ್ಗೆ ಮಾತಾಡೋದಾದರೆ ಬಘೀರನ ಯಾವಾಗ ಸ್ಕ್ರೀನಲ್ಲಿ ನೋಡ್ಬೋದು? ಯಾಕೆಂದರೆ ಇಲ್ಲಿವರೆಗೆ ಎಲ್ಲಿ ಎಲ್ಲಿ ಎಷ್ಟು ಎಷ್ಟು ವರ್ಕ್ ಆಗಿದೆ ಬಘೀರ ಬಗ್ಗೆ ಸರ್?
ಬಘೀರ ಒಂದು ಏಯ್ಟಿ ಫೈವ್ ಪರ್ಸೆಂಟ್ ಆಗಿದೆ, ಇನ್ನೊಂದು ಫಿಫ್ಟೀನ್ ಪರ್ಸೆಂಟ್ ಇದೆ, ಒಂದು ಫೈನಲ್ ಸ್ಕೆಡ್ಯೂಲ್ ಇದೆ. ಅದಾಗೋದ್ರೆ will be done with the movie. So ಮುಂದಿನ ವರ್ಷ ಇನ್ನೊಂದು ಐದಾರು ನಾಲ್ಕೈದು ತಿಂಗಳು ಅಂತ ಅಂದ್ಕೊಂಡಿದ್ದೀನಿ. ಪೋಸ್ಟ್ ಪ್ರೊಡಕ್ಷನ್ ಟೈಮ್ ತೊಗೊಳುತ್ತೆ, ಅದ್ರ ಪ್ರಕಾರ ಎಲ್ಲ ಡಿಸೈಡ್ ಆಗಬೇಕಲ್ಲ, ಔಟ್ಪುಟ್ ಬರಬೇಕಲ್ಲ, ನಮಗೂ ಒಳ್ಳೆ ಪಿಕ್ಚರ್ ಒಂದು ಕೊಡಲೇಬೇಕಲ್ಲ. ಸೊ ಅದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ.
ಓಕೆ, ಮತ್ತೊಂದು ಸುದ್ದಿ ಕೇಳಿ ಬರ್ತಿರೋದು, ಪ್ರಶಾಂತ್ ನೀಲ್ ಅವರು ನಿಮಗೆ ಡೈರೆಕ್ಷನ್ ಮಾಡ್ತಾರೆ. ಸೊ ನಿಮ್ಮ ಇಪ್ಪತ್ತೈದು ಸಿನಿಮಾಕ್ಕೆ ಅವರೇ ಕ್ಯಾನೋ ಸಾರಥಿ ಆಗ್ತಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ ಸರ್.
ಅದಕ್ಕಿಂತ ಜಾಸ್ತಿ ಹೆಚ್ಚು ಖುಷಿ ಪಡೋನು ನನ್ನ ಬಿಟ್ಟರೆ ಬೇರೆ ಈ ಜಗತ್ತಲ್ಲೇ ಯಾರೂ ಇಲ್ಲ ಅಂತ ಅನ್ಕೊತೀನಿ. Because ನಾನು ಭಾಳ ಕಾತುರದಿಂದ ಕಾಯ್ತಾ ಇದ್ದೀನಿ ಪ್ರಶಾಂತ್ ನೀಲ್ ಅವ್ರ ಜೊತೆ ಕೆಲಸ ಮಾಡೋಕ್ಕೆ. ಸೊ ಆದಷ್ಟು ಬೇಗ ಅದು ನೆರವೇರಲಿ, ಆ ಇಪ್ಪತ್ತೈದನೇ cinema ನೀವು ಹೇಳ್ದಂಗೆ ಅದು ನೆರವೇರಲಿ ಅಂತ ಈ ಮೂಲಕ ಹೇಳ್ಕೊತಾ ಇದ್ದೀನಿ, ಕೇಳ್ತಾ ಇದ್ದೀನಿ.
ಓಕೆ, ಮತ್ತೊಂದು ಖುಷಿ ವಿಚಾರ ಅಂತಂದರೆ ಇವತ್ತು ಇಡೀ ಅಭಿಮಾನಿಗಳು ಈ ಬರ್ತಡೇನ ತುಂಬ ಸ್ಪೆಷಲ್. ಏಕೆಂತಂದರೆ ಒಂದು ಕಡೆಗೆ ಅನ್ನದಾನ ಮಾಡ್ತಾರೆ, ಮತ್ತೊಂದು ಕಡೆ ರಕ್ತದಾನ ಮಾಡ್ತಾರೆ, ಮತ್ತೊಂದು ಕಡೆ ಏನು ಮೆಡಿಕಲ್ ಕ್ಯಾಂಪ್ಸ್. ಅಂದರೆ ಒಬ್ಬ ಬರ್ ಒಬ್ಬ ನಾಯಕ ನಟನ, ನೆಚ್ಚಿನ ನಟನ ಏನೆಲ್ಲ ಕೆಲಸ ಮಾಡ್ಬೋದು ಆ ಬರ್ತಡೆಗೆ, ಅದೆಲ್ಲದೂ ಕೂಡ ಮಾಡ್ತಿರುವಂಥದ್ದು ಸರ್.
ಅದೆಲ್ಲ ನಮ್ಮ ಹುಡುಗರಿಗೆ ನಾನು ಆ ಕ್ರೆಡಿಟ್ಸ್ನ ಕೊಡ್ತೀನಿ. ಕೇವಲ ಸೆಲೆಬ್ರೇಷನ್ ಅಂತ ಬರೀ ಹೂನಾರ ಈ ಥರ ಖರ್ಚು ಮಾಡ್ಕೊಳ್ಳೋದು ಮಾಡೋದಂತಲ್ಲ. ಕೈಯಲ್ಲಿ ಆಗಿದ್ದನ್ನ ಹತ್ತು ರೂಪಾಯಿ ಕೊಡಿ, ಇಪ್ಪತ್ತು ರೂಪಾಯಿ ಕೊಡಿ, ನೂರು ರೂಪಾಯಿ ಕೊಡಿ, ಐವತ್ತು ರೂಪಾಯಿ ಕೊಡ್ತೀರಾ, ಒಂದು ಐನೂರು ರೂಪಾಯಿ ಕೊಡ್ತೀರಾ, ನಿಮಗೆ ಬಿಟ್ಟಿದ್ದು. ಯಾರಿಗೋ ಒಬ್ರು ನಮ್ಮಿಂದ ಒಬ್ರಿಗೆ ಒಳ್ಳೇದಾಗುತ್ತೆ ಅನ್ನೋ ವಿಚಾರದಲ್ಲಿ ಆ, ದಯವಿಟ್ಟು ಎಲ್ಲ ಬ್ಯುಸಿ ಮಾಡ್ಕೊಳ್ಳಿ. ದಯವಿಟ್ಟು ಈ ಥರ ವಿಚಾರದಲ್ಲೆಲ್ಲ ಜಾಸ್ತಿ ಖರ್ಚು ಮಾಡ್ಕೋಬೇಡಿ ಅಂತೀನಿ. ಸೊ ಹಾಗಾಗಿ ಎಲ್ಲ ಅವ್ರದ್ದೇ ಸರ್. ಅವ್ರಿಗಿರೋ ಆಲೋಚನೆಗಳು ಎಲ್ರಿಗೂ ಬಹುಶಃ ಬರಲ್ಲ. Because ಪ್ರತಿಯೊಬ್ಬ ಸ್ಟಾರು ಇವತ್ತೇನಾರೋ ಇದ್ದರೆ ನಮ್ಮಲ್ಲಿರೋ ಆ ಅಭಿಮಾನಿಗಳಿಂದ ಮಾತ್ರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಭಿಮಾನಿಗಳಿರೋದ್ರಿಂದನೇ ಇವತ್ತು ಒಬ್ಬೊಬ್ಬ ಸ್ಟಾರ್ ಅಂತಲೂ ನಾವಿರೋದು. ಸೊ ಹಾಗಾಗಿ ಅವ್ರಿಗೆ ನಾವು ಸದಾ ಚಿರಋಣಿಗಳು ಸರ್. ಅವ್ರು ಮಾಡೋ ಪುಣ್ಯದ ಕೆಲಸದಿಂದನೇ ಎಲ್ರಿಗೂ ಒಳ್ಳೇದಾಗ್ತಿರೋದು, ಎಲ್ರಿಗೂ ಒಳ್ಳೇದಾಗೋದು.
Happy birthday once again sir.
ನಾವು ಚಿಕ್ಕವ್ರು, ನಾವು ನಮ್ಮನ್ನ ಹೆಂಗಿದೀವಿ ಹಂಗಿರಕ್ಕೆ ಬಿಟ್ಬಿಡಿ ನಾವು. Thank you.
Yeah okay, ಒಟ್ಟಾರೆ ಈ ಒಂದು ಬರ್ತಡೇನ ತುಂಬ ಸ್ಪೆಷಲ್ ಆಗಿ ಸಾಕಷ್ಟು ವಿಶೇಷವಾಗಿ ಸೆಲೆಬ್ರೇಟ್ ಮಾಡ್ಕೊಳ್ತಿದ್ದಾರೆ. ಕ್ಯಾಮರಾ ಪರ್ಸನ್ ಮಹೇಶ್ ಜೊತೆಗೆ ಯತೀಶ್, RajNews, ಬೆಂಗಳೂರು.